ಕ್ರಿಸ್ಮಸ್ಗೆ ಕೇಕ್ ಇಲ್ದಿರ ಇದ್ರೆ ಹೇಗೆ? ಮನೇಲೇ ಓವನ್ ಉಪಯೋಗಿಸ್ತೀರಾ, ಕುಕ್ಕರಲ್ಲಿ ರಿಚ್ ಚಾಕ್ಲೇಟ್ ಕೇಕ್ನ ಸಾಫ್ಟಾಗಿ ಹಾಗೆ ಸಖತ್ ಟೇಸ್ಟಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮನೇಲಿ ಟ್ರೈ ಮಾಡಿ ಎಲ್ಲರೂ ಇಷ್ಟಪಡ್ತಾರೆ. ನಮಸ್ತೆ, Sushee Aduge ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ recipe ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವು ಕುಕ್ಕರ್ದು ಪ್ಯಾನ್ ಇರುತ್ತಲ್ಲ, ಅದನ್ನ ಸ್ಟವ್ ಮೇಲೆ ಇಟ್ಕೊಂಡು ಆ ಕುಕ್ಕರ್ದು ಪ್ಲೇಟ್ ಇರುತ್ತಲ್ಲ, ಅದನ್ನ ಸೆಂಟ್ರಲ್ಲಿ ಕರೆಕ್ಟಾಗಿ ಈ ಥರ ಪ್ಲೇಸ್ ಮಾಡ್ಕೋಬೇಕು. ಕೇಕ್ದು ಪಾತ್ರೆಗಳು ಸಿಗ್ತವೆ, ಆ ಪಾತ್ರೆ ಇಲ್ಲ ಅಂದರೆ ಕುಕ್ಕರಲ್ಲೇ ಪಾತ್ರೆಗಳು ಕೊಟ್ಟಿರ್ತಾರಲ್ಲ, ಅದನ್ನ ಕರೆಕ್ಟಾಗಿ ಸೆಂಟ್ರಲ್ಲಿ ಇಟ್ಕೋಬೇಕು. ಆಮೇಲೆ ಕುಕ್ಕರ್ದು ಮುಚ್ಚಳದಲ್ಲಿ ಗ್ಯಾಸ್ಕೆಟ್ನ ಹಾಕ್ಕೊಂಡು ಕುಕ್ಕರ್ನ ಮುಚ್ಚಬೇಕು. ಮುಚ್ಚಿಬಿಟ್ಟು ವೆಯ್ಟ್ ಹಾಕ್ಬಾರ್ದು. ಲೋ ಫ್ಲೇಮಲ್ಲಿ 15 ನಿಮಿಷ ಇದನ್ನು ನಾವು ಬಿಸಿ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕೋಬೇಕು. ನನ್ನ ಹತ್ರ ಅರ್ಧ ಕಪ್ಪದು ಮೆಷರ್ಮೆಂಟದು ಕಪ್ಪಿದೆ, ಅದರಲ್ಲಿ 2 ಸಲ ನಾನು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೋಡಿ, ಆಗಲೇ ಅರ್ಧ ಕಪ್ ಹಾಕ್ಕೊಂಡಿದ್ದೆ, ಈಗ ಮತ್ತೆ ಅರ್ಧ ಕಪ್ ಹಾಕ್ಕೊಂಡು ಟೋಟಲಾಗಿ 1 ಕಪ್ಪಷ್ಟು ಮೈದಾ ಹಿಟ್ಟು, ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಕೋಕೋ ಪೌಡ್ರನ್ನ ಹಾಕ್ಕೊಂಡು ಜರಡಿ ಇಟ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಜರಡಿ ಇಟ್ಕೊಂಬಿಡೋಣ. ಕೊನೆಯಲ್ಲಿ ಸ್ವಲ್ಪ ಗಂಟು ಉಳಿಯುತ್ತೆ, ಅದು ಬೇಕಾಗಿರಲ್ಲ. ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ, 1 ಚಮಚ ಬೇಕಿಂಗ್ ಪುಡಿನ ಹಾಕ್ಕೊಂಡು 1 ಚಿಟಿಕೆಯಷ್ಟು ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. 1 ಕಪ್ಪಷ್ಟು ಸಕ್ಕರೆನ ಹಾಕೋಬೇಕು. ಸಕ್ಕರೆ ನಂದು ದಪ್ಪ ದಪ್ಪ ಇತ್ತು ಅಂತೇಳಿ ಸ್ವಲ್ಪ ಮಿಕ್ಸಿಯಲ್ಲಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ, ಚಾಕೋ ಪೌಡ್ರು, ಮೈದಾ, ಬೇಕಿಂಗ್ ಪುಡಿ, ಸೋಡಾ ಎಲ್ಲನೂ ಮಿಕ್ಸ್ ಆಗಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಮೊಟ್ಟೆನ ಒಡೆದು ಹಾಕೋತಾ ಇದ್ದೀನಿ. ನೋಡಿ, ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. 1/4 ಕಪ್ಪಷ್ಟು ಬೆಣ್ಣೆ ಹಾಕೊಳ್ತಾ ಇದ್ದೀನಿ. ಬೆಣ್ಣೆ ಇಲ್ಲ ಅಂತಂದರೆ ರಿಫೈನ್ಡ್ ಆಯಿಲ್ನ ಹಾಕೋಬೋದು. 1 ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸು, ಅರ್ಧ ಕಪ್ಪಷ್ಟು ಬೆಚ್ಚಗಿರೋ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಣ್ಣೆ ಹಾಕ್ಕೊಂಡ್ರೆ ಬೆಣ್ಣೆನ ಈ ಥರ ಸಾಫ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಗಟ್ಟಿಗಿರೋ ಬೆಣ್ಣೆನ ಹಾಕ್ಬಿಟ್ರೆ ನಾವು ಕಲಸೋವಾಗ ಅದು ಕರಗೋದಿಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕೇಕ್ದು ಬ್ಯಾಟರ್ ಬಂದು ಈ ಹದಕ್ಕಿರಬೇಕು, ಆವಾಗ ಕೇಕು ತುಂಬ ಚೆನ್ನಾಗಿ ಬರುತ್ತೆ. ಈಗ ಬಿಸಿ ಮಾಡೋಕ್ಕಿಟ್ಟಿದ್ವಲ್ಲ, ಆ ಕೇಕ್ ಪಾತ್ರೆನ ತಗೊಂಡು ತುಪ್ಪನ ಸವರ್ಕೋಬೇಕು. ನೋಡಿ, ಈ ಥರ ಸುತ್ತೂ ತುಪ್ಪ ಸವರ್ಕೊಂಡು ಬಟರ್ ಪೇಪರ್ ಅಂತ ಸಿಗುತ್ತೆ, ಕರೆಕ್ಟಾಗಿ ಆ ಪಾತ್ರೆ ಶೇಪ್ಗೆ ಅದನ್ನ ಕಟ್ ಮಾಡಿಕೊಂಡು ತಳದಲ್ಲಿ ಹಾಕ್ಕೋಬೇಕು. ಅದ್ರ ಮೇಲೂ ಕೂಡ ಸ್ವಲ್ಪ ತುಪ್ಪನ ಈ ಥರ ಸವರ್ಬಿಡೋಣ. ಮತ್ತು ಕುಕ್ಕರಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ನೋಡಿ, 5 ನಿಮಿಷ ಆಯಿತು. ಈಗ ನಾವು ಕೇಕ್ದು ಬ್ಯಾಟರೆಲ್ಲ ಕಲಸಿಟ್ಟಿದ್ವಲ್ಲ, ಅದನ್ನು ಇದರೊಳಗಡೆ ಹಾಕ್ಕೊಂಬಿಡೋಣ.
ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರು, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿದೆ. ಖಂಡಿತ ರೆಸಿಪಿನ ಟ್ರೈ ಮಾಡಿ, ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಚಾಕೋ ಚಿಪ್ಸ್ ಅಂತ ಸಿಗುತ್ತೆ. ಮೇಲೆ ಒಂದೆರಡು ಮೂರನ್ನ ಈ ಥರ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಿದ್ದೀನಿ. ಇದು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಒಂದೆರಡು ಮೂರು ಸಲ ಈ ಥರ ತಟ್ಟಣ, ಚೆನ್ನಾಗಿ ಪಾತ್ರೆಯಲ್ಲಿ ಕರೆಕ್ಟಾಗಿ ಸೆಟ್ ಆಗುತ್ತೆ, ಅದಕ್ಕೋಸ್ಕರ. ಈಗ ಮತ್ತೆ ಆ ಬಿಸಿ ಕುಕ್ಕರಲ್ಲೇ ಕೇಕ್ದು ಪಾತ್ರೆ ಇಟ್ಬಿಟ್ಟು ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕ್ದಿರಾ ಲೋ ಫ್ಲೇಮಲ್ಲಿ 35ರಿಂದ 40 ನಿಮಿಷ ಬೇಯಿಸ್ಕೊಳ್ಳೋಣ. ಸೆಂಟ್ರಲ್ಲಿ ಒಂದ್ಸಲ ಚೆಕ್ ಮಾಡಿ ನೋಡ್ಕೋಬೋದು. ಇಲ್ಲಿ ನನಗೆ ಕರೆಕ್ಟಾಗಿ 40 ನಿಮಿಷ ಆಗಿದೆ ನೋಡಿ. ಓಪನ್ ಮಾಡ್ತೀನಿ ನೋಡಿ, ಫಸ್ಟ್ ಕ್ಲಾಸಾಗಿ ಬೆಂದಿದೆ ಕೇಕ್. ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಒಂದು ಚಾಕು ಅಥವಾ ಒಂದು ಕಡ್ಡಿ ಸಹಾಯದಿಂದ ಈ ಥರ ಸೆಂಟ್ರಲ್ಲಿ ಅದ್ಬಿಟ್ಟು ನೋಡಬೇಕು, ಒಂದು ಚೂರು ಅಂಟ್ಕೊಂಡಿರಬಾರ್ದು. ಆವಾಗ ಇದು ಬೆಂದಿದೆ ಅಂತ ಹೇಳ್ಬಿಟ್ಟು. ಬಿಸಿ ಇರುತ್ತೆ, ಒಂದು ಇಕ್ಳದ ಸಹಾಯದಿಂದ ಇದನ್ನು ತೆಗೆದು ಕೆಳಗಡೆ ಇಳಿಸ್ಕೊಂಬಿಡೋಣ. 15 ನಿಮಿಷ ಇದು ತಣ್ಣಗಾಗಬೇಕು. ನೋಡಿ, 15 ನಿಮಿಷ ಆಗಿದೆ. ಒಂದು ಚಾಕು ಸಹಾಯದಿಂದ ಸುತ್ತು ಈ ಥರ ಬಿಡಿಸ್ಕೋಬೇಕು ಕೇಕ್ನ. ತುಂಬ ಸಾಫ್ಟ್, ಮೃದು ಅಂದರೆ ಅಷ್ಟು ಮೃದುವಾಗುತ್ತೆ ಕೇಕು, ಬಾಯಿಲಿಟ್ಟರೆ ಹಾಗೆ ಕರ್ಗೋಗುತ್ತೆ. ಈಗ ಒಂದು ಪ್ಲೇಟ್ನ ಹಾಕ್ಬಿಟ್ಟು ಇದನ್ನು ಉಲ್ಟಾ ಮಾಡಿಕೊಂಡು ಒಂದೆರಡು ಸಲ ಈ ಥರ ತಟ್ಟಿದ್ರೆ ಕೇಕ್ ಬಿಟ್ಕೊಳ್ಳುತ್ತೆ. ನಿಧಾನಕ್ಕೆ ಈ ಥರ ಪಾತ್ರೆನ ತೆಗೆದುಬಿಡೋಣ. ನೋಡಿ, ಈಗ ಬಟರ್ ಪೇಪರ್ನ ತೆಗಿತಿದ್ದೀನಿ. ಎಷ್ಟು ಮೃದುವಾಗಿದೆ ಕೇಕು ಅಂತಂದರೆ ನಿಜವಾಗ್ಲೂ ಈ ಕೇಕ್ನ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟೊಂದು ಟೇಸ್ಟಾಗಿರುತ್ತೆ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಮಾಡಿದ ಸ್ವಲ್ಪ ಹೊತ್ತಿಗೆ ಕೇಕ್ ಇರಲ್ಲ, ಖಾಲಿ ಆಗಿಬಿಡುತ್ತೆ. ನೋಡಿ ಎಷ್ಟು ಮೃದುವಾಗಿದೆ ಅಂತ. ಖಂಡಿತ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ Sushee Aduge ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಒಂದು ಲೈಕ್ ಮತ್ತು ಕಮೆಂಟ್ನ ದಯವಿಟ್ಟು ಕೊಡಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.